ಓಂ ಇಮಾಕುಂದಂ ಮೃಣಾಲಾಭಂ ದೈತ್ಯಾನಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಓಂ ಶುಂ ಶುಕ್ರಾಯ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಈಗಾಗಲೇ ಒಂದು ರಾಶಿಯನ್ನು ನಾನು ಮುಗಿಸಿದ್ದೇನೆ. ಇವತ್ತಿನ ಸಂಚಿಕೆಯಲ್ಲಿ ವೃಷಭ ರಾಶಿಯವರ ಒಂದು ಅರ್ಥವ್ಯವಸ್ಥೆ ಯಾವ ಒಂದು ದಾರಿಯಲ್ಲಿ ನಡೆದರೆ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ, ಇವರ ಹಣದ ವಿಚಾರ ಹಣದ ವಿಚಾರವಾಗಿ ಯಾವ ಒಂದು ಅನುಸರಣೆಯನ್ನು ಅಂದರೆ ಯಾವ ಒಂದು ದಾರಿಯನ್ನು ತಗೊಂಡ್ರೆ ಭಾಳ ಉತ್ತಮತೆಯನ್ನು ಕೊಡುತ್ತೆ. ಇದರ ಗುಟ್ಟು, ಹಣದ ಗುಟ್ಟು ವೃಷಭ ರಾಶಿಯವರಿಗೆ ಹೇಗಿರ್ತಕ್ಕಂಥದ್ದು ಇರ್ತದೆ. ಮ್ಯಾಕ್ಸಿಮಮ್ ನೋಡಿ, ಪ್ರತಿಯೊಂದು ನಾನು ಹೇಳ್ತಾ ಇದ್ದೇನೆ, ಪ್ರತಿಯೊಬ್ಬರಲ್ಲೂ ಕೂಡ ನೀಡ್ಸ್ ಬೇಕೇ ಬೇಕು, ಹಣದ ವಿಚಾರ ಬೇಕೇ ಬೇಕಾಗುತ್ತೆ. ನಮ್ಮ ನಮ್ಮ ಕರ್ಮಾನುಸಾರವಾಗಿ ನಾವು ಒಬ್ಬರು ಲಕ್ಷಾಧೀಶ್ವರ ಆಗ್ಬೋದು, ಒಬ್ಬರು ಕೋಟ್ಯಾಧೀಶ್ವರ ಆಗ್ಬೋದು, ಒಬ್ಬೊಬ್ಬರು ಸಾವಿರಾಧೀಶ್ವರ ಆಗ್ಬೋದು, ಒಬ್ಬ ಭಿಕ್ಷುಕ, ಮತ್ತೊಂದು ಏನೋ ಒಂದು ವಿಚಾರದಲ್ಲಿ ಆನ್ ಕರ್ಮಾನುಸಾರವಾಗಿ ನೋಡ್ತೀವಿ. ಆದರೆ ನಾವೊಂದು ಜಸ್ಟ್ ಒಂದು ರಾಶಿ ಅಂತ ತಗೊಂಡಾಗ ಲಕ್ಷಾಂತರ ಕೋಟ್ಯಾಂತರ ಜನವಿರ್ಬೋದು. ಇಲ್ಲಿ ಅವರ ಜೀವನದ ವ್ಯವಸ್ಥೆಗಳು ಯಾವ ರೀತಿ ಹೋಗುತ್ತೆ ಅನ್ನೋದು ನಾವು ನೋಡಬೇಕಾಗತ್ತೆ. ಇದು ನನ್ನ ಒಂದು ಅನಾಲಿಸಿಸ್ ಪ್ರಕಾರ ನಾನು ಮಾಡಿದ್ದೇನೆ. ಇಲ್ಲಿ ಬಹಳ ಮುಖ್ಯವಾಗಿ ಅರ್ಥ ತ್ರಿಕೋಣಗಳು ಅಂತ ನೋಡ್ತೀವಿ. ಅರ್ಥ ತ್ರಿಕೋಣ ಎರಡು ಆರು ಹತ್ತು, ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಯಾರ ಒಂದು ದಶಾಭುಕ್ತಿಗಳಲ್ಲಿ ಅರ್ಥ ತ್ರಿಕೋಣ ಇದ್ದ ಅಂದರೆ ದಶ ಅಂದರೆ ಆ ಒಂದು ಒಂದು ಮನೆಗಳು ಆಕ್ಟಿವೇಟ್ ಆಗಿರುತ್ತೋ ಮ್ಯಾಕ್ಸಿಮಮ್ ಯಾವುದಾದ್ರೂ ಒಂದು ರೂಪದಿಂದ ಅವರಿಗೆ ಹಣ ಬರುತ್ತೆ. ಆರರ ಸ್ಥಾನ ಕೆಲಸದಿಂದ, ಹತ್ತರ ಸ್ಥಾನ ತಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ, ರಾಜಕೀಯ ವ್ಯವಸ್ಥೆ, ಮತ್ತೊಂದು ಟೀಮ್ ಲೀಡ್ ಮಾಡ್ತಕ್ಕಂಥದ್ದು, ಕಾಂಟ್ರಾಕ್ಟ್ ಮಾಡ್ತಕ್ಕಂಥ ಈ ಒಂದು ವ್ಯವಸ್ಥೆಗಳಲ್ಲಿ ಜಾಸ್ತಿಗಳು ಬರ್ತಕ್ಕಂಥದ್ದು ಇರುತ್ತೆ. ಆದರೆ ನಾವು ರಾಶಿಯ ತತ್ವದ ಆಧಾರ, ನಕ್ಷತ್ರ ತತ್ವದ ಆಧಾರದ ಮೇಲೆ ನೋಡ್ಕೋಬೇಕಾಗುತ್ತೆ. ಯಾವ ಒಂದು ಲೈನಲ್ಲಿ ಹೋದರೆ ನಾವು ಉತ್ಕೃಷ್ಟವಾಗಿ ಬೆಳಿತೇವೆ, ಅದು ಭಾಳ ಮುಖ್ಯವಾಗಿ ಆ ಆ ಒಂದು ಅರ್ಥವ್ಯವಸ್ಥೆ. ಯಾಕೆಂದರೆ ಇವತ್ತಿನ ಜೀವನ ಪ್ರತಿಯೊಬ್ಬರೂ ಕೂಡ ದುಡಿದ್ರೂ ಸಹಿತವಾಗಿ ಅದು ಆ ಯಾವ ಒಂದು ಕ್ಷೇತ್ರ ಫಲದ ಬರೆಯಾಗಿ ಆ ಸ್ಟೇಟಸ್ಗೆ ತಕ್ಕನಾಗಿ ನಾವು ನಡ್ಕೊಳ್ಳೇಬೇಕಾಗುತ್ತೆ. ಆ ಸ್ಟೇಟಸ್ಸಿಗೆ ನಡ್ಕೋಬೇಕಾದಲ್ಲಿ ನಮಗೆ ಯಾವ ಒಂದು ಸೂಟಬಲ್ ಸ್ಥಾನಗಳು, ಯಾವ ಒಂದು ಸೂಟಬಲ್ ಕೆಲಸಗಳು, ಬಿಸ್ನೆಸ್ಸು, ಮತ್ತೊಂದು ಯಾವ ಕ್ಷೇತ್ರ ಫಲದಲ್ಲಿ ನಾನು ಹೋಗ್ತಾ ಹೋದರೆ ಮ್ಯಾಕ್ಸಿಮಮ್ ಸಕ್ಸಸ್ ಕಾಣುತ್ತೆ ಅಂತಕ್ಕಂಥ ವಿಚಾರಗಳನ್ನು ನೋಡಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ವೃಷಭ ರಾಶಿಯವರ ಅರ್ಥಸ್ಥಾನಗಳನ್ನು ನೋಡ್ಕೊಂಬರೋದಾದರೆ ಎರಡರ ಸ್ಥಾನ ಮಿಥುನ ರಾಶಿ ಬರುತ್ತೆ, ಆರರ ಸ್ಥಾನ ತುಲಾ ರಾಶಿ ಬರ್ತಕ್ಕಂಥದ್ದಿರುತ್ತೆ, ಹಾಗೆ ಹತ್ತರ ಸ್ಥಾನ ಅಂತ ನೋಡಿದಾಗ ಕುಂಭರಾಶಿ ಬರ್ತಕ್ಕಂಥದ್ದಿರುತ್ತೆ. ಇವು ಎಲ್ಲ ಕೂಡ ವಾಯುತತ್ವದ ರಾಶಿಗಳು, ಹೌದಲ್ವೋ? ವಾಯುತತ್ವಗಳು. ನಾವು ಒಂದು ಜಸ್ಟ್ ಸಿಂಪಲ್ ಅನಾಲಿಸಿಸ್ ನೋಡಿದಾಗ ಆ ವೃಷಭ ರಾಶಿಯವರು ನೋಡ್ಕೊಂಬನ್ನಿ, ಆಲ್ಮೋಸ್ಟ್ ಆಲ್ ಜಾಸ್ತಿ ಎಬೌಟ್ ಅಂದ thirty to forty percent of people ಒಂದು ರೀತಿಯಾಗಿ ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿ ಬರ್ತಕ್ಕಂಥದ್ದು ಇರ್ತದೆ. ಟ್ರಾವೆಲಿಂಗ್ ಆನ್ ಟ್ರಾವೆಲಿಂಗ್ ಅಂತ ನೋಡಿದ್ವಿ, ಅವ್ರಿಗೆ ಟ್ರಾವೆಲ್ ಏಜೆನ್ಸಿಗಳು ಕಾರ್ಯ ಕೈ ಹಿಡಿಬೋದು ಅಥವಾ ಚಾಲನೆಯಲ್ಲಿ ಕೈ ಹಿಡಿತಕ್ಕಂಥ ಸಾಧ್ಯತೆಗಳು ಬರ್ಬೋದು. ಹಾಗೆ ಅವರು ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿ ಪರಿಣಾಮವನ್ನು ಕೊಡ್ತಕ್ಕಂಥದ್ದಿರುತ್ತೆ. ನೋಡಿ, ಬಹಳ ಮುಖ್ಯವಾಗಿ ವೃಷಭ ರಾಶಿಯವರ ಹತ್ರ ವಾಯುವಿನ ತತ್ವ ಇದೆ. ವಾಯುವಿನ ತತ್ವ ಅಲೆದಾಟದಿಂದ ದುಡ್ಡು ಅಂತ ಅರ್ಥ. ಅಲೆದಾಟ ಅಂದ್ರೆ ಏನು? ಒಂದೇ ಕಡೆ ನಿಮ್ಮದು ಫೋಕಸ್ ಮಾಡೋದು ಕಷ್ಟ. ಸ್ಥಿರ ರಾಶಿ ಆದರೂ ಸಹಿತ ಒಂದೇ ಕಡೆ ಫೋಕಸಿಂಗ್ ಕಷ್ಟ ಆಗ್ತದೆ. ಬೋ ನೋ ಭಾಳ ಮುಖ್ಯವಾಗಿ ವೃಷಭ ರಾಶಿಯವರ ತತ್ವ ಆಧಾರವನ್ನು ನಾವು ನೋಡಿದಾಗ ನೋಡಿ, ಭಾಳ ಮುಖ್ಯ ಒಂದು ನಕ್ಷತ್ರಗಳು ಅಲ್ಲಿರ್ತಕ್ಕಂಥವು ನೋಡಿದಾಗ ಕುಜ, ರಾಹು ವಾಯುತತ್ವ, ರಾಹು ಬರ್ತದೆ, ಕುಜ, ಹಾಗೆ ಅಗ್ನಿತತ್ವ, ಹಾಗೆ ಗುರು ವಾಯುತತ್ವ, ಅದು ಕೂಡ ಆಕಾಶ ತತ್ವ ಕೂಡ ನೋಡ್ಬೋದು. ಗುರು ವಾಯು ಅಂತ ಆಕಾಶ ತತ್ವ ಕೂಡ ನಾವು ನೋಡ್ತಕ್ಕಂಥದ್ದು ಇರುತ್ತೆ. ನೋಡಿ, ಮ್ಯಾಕ್ಸಿಮಮ್ ಇವೆಲ್ಲ ರಿಪಿಟೇಷನ್ಸ್ ಬರ್ತಕ್ಕಂಥದ್ದು ಕೂಡ ಆ ಆರರ ಸ್ಥಾನದಲ್ಲಿ ಬಂದಾಗಲೂ ಅಲ್ಲೂ ಕೂಡ ಸೇಮ್ ಗುರುವಿನ ನಕ್ಷತ್ರ, ಕುಜನ ನಕ್ಷತ್ರ, ಹಾಗೆ ರಾಹುವಿನ ನಕ್ಷತ್ರ ಬರುತ್ತೆ. ಇನ್ನು ತುಲಾ ರಾಶಿಯಲ್ಲಿ ನೋಡ್ಕೊಂಡ್ ಬಂದಾಗ, ಹಾಗೆ ಕುಂಭರಾಶಿಯಲ್ಲಿ ನೋಡಿಕೊಂಡ್ರೆ ಶತಭಿಷ, ಪೂರ್ವ ಭಾದ್ರಪದ, ಹಾಗೆ ಧನಿಷ್ಠ ನಕ್ಷತ್ರಗಳು ಬರ್ತದೆ. ಗುರುವಿನ ನಕ್ಷತ್ರಗಳು, ರಾಹುವಿನ ನಕ್ಷತ್ರಗಳು ಬರ್ತದೆ. ಇವೆಲ್ಲ ಏನು ಮೇಜರ್ ಪಾರ್ಟ್ ಆಗಿ ಬರ್ತಕ್ಕಂಥವು ವೃಷಭ ರಾಶಿಯವ್ರಿಗೆ. ಆಲ್ಮೋಸ್ಟ್ ಆಲ್ ವಾಯುತತ್ವ ಚಾಲನೆಯಲ್ಲಿ ನಿಮಗೆ ಹಣ ಬರ್ತದೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಲ್ಲಿ ಬರ್ತಕ್ಕಂಥದ್ದು ಇರ್ತದೆ. ಅಫ್ಕೋರ್ಸ್ ಕುಂಭ ರಾಶಿ ಕೂಡ ವಾಯುತತ್ವ ಅತಿ ಅತಿಯಾದಂಥ ಲಾಭವನ್ನು ಎಕ್ಸ್ಪೆಕ್ಟ್ ಮಾಡ್ತಕ್ಕಂಥ ರಾಶಿಗಳಲ್ಲಿ ಇದು ಒಂದು ಕೂಡ. ಅತಿ ಹೆಚ್ಚು ವ್ಯಾಮೋಹಗಳಿರ್ತಕ್ಕಂಥ ರಾಶಿಗಳು ವೃಷಭ ರಾಶಿಯವರು. ಆ ವ್ಯಾಮೋಹಕ್ಕೆ ತಕ್ಕನಾಗಿ ನಾವು ನಡೀತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಎಲ್ಲಿ ಈ ಒಂದು ವಿಚಾರ ವೃಷಭ ರಾಶಿಯವರು ತಗೊಂಡಾಗ ಸಾಧ್ಯವಾದಷ್ಟು ನನ್ನ ಅನಾಲಿಸಿಸ್ ಪ್ರಕಾರ ವೃಷಭ ರಾಶಿಯವರು ಯಾರು ನ್ಯಾಯಬದ್ಧತೆಯಲ್ಲಿ ಹೋಗ್ತಾ ಇರ್ತಾರೋ ಅವ್ರಿಗೆ ಯಾವತ್ತೂ ಕೂಡ ಫೈನಾನ್ಷಿಯಲ್ ಕ್ರೈಟೀರಿಯಾ ಬಂದದ್ದಿಲ್ಲ. ತುಲಾರಾಶಿ ನ್ಯಾಯ, ಆರು ಕರ್ಮ ನೋಡ್ಕೊಳ್ಳಿ, ಬೇಕಾದರೆ ಹೋಗಿ ನೀವೆಲ್ಲ ನೋಡ್ಕೊಂಬನ್ನಿ. ತುಲಾರಾಶಿಯಲ್ಲಿ ಅಂದರೆ ವೃಷ್ ವೃಶ್ಚಿಕ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಯಾರು ಧರ್ಮವಾಗಿ ನಡ್ಕೊಂಡು ಹೋಗಿದ್ದಾರೋ ಅವರ ಅರ್ಥವ್ಯವಸ್ಥೆ is so good maximum. ಇಲ್ಲಿ ಒಂದು ವಿಚಾರಗಳನ್ನು ತಗೊಂಡಾಗ ವೃಷಭ ರಾಶಿಯವರಿಗೆ ವ್ಯಾಪಾರ ಸ್ಥಾನ, ವ್ಯಾಪಾರ ವಹಿವಾಟುಗಳಲ್ಲಿ ಚೆನ್ನಾಗಿ ಹಣ ಬರ್ತಕ್ಕಂಥ ಸಾಧ್ಯತೆಗಳು ಇವರಲ್ಲಿ ತೋರಿಸ್ತದೆ. ಅಫ್ಕೋರ್ಸ್ ಕೆಲಸಕ್ಕಿನ್ನ ವ್ಯಾಪಾರ, ಟ್ರೇಡಿಂಗ್ ಇವೆಲ್ಲ ವಿಚಾರದಲ್ಲಿ ಅವರ ತಲ್ಲೀನತೆ, ಅವರ ಎಫರ್ಟು ಮ್ಯಾಕ್ಸಿಮಮ್ ಬರ್ತದೆ. ವಿಶೇಷವಾಗಿ ನಾನು ವೃಷಭ ರಾಶಿಯವರಲ್ಲಿ ಕಂಡಂಥ ಸತ್ಯ, ಕಮಿಷನ್ ಆಧಾರಿತವಾಗಿ ಯಥೇಚ್ಛವಾಗಿ ಹಣ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅವರು ವ್ಯಾಪಾರ ಧರ್ಮಿಕ ವ್ಯಾಪಾರ ಧರ್ಮ ವೃಷಭ ರಾಶಿಯವರ ಬ್ಲಡ್ಡಲ್ಲೇ ಬಂದ್ಬಿಡ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ವಿತೌಟ್ ಇನ್ವೆಸ್ಟ್ಮೆಂಟ್ಸ್ ಇಲ್ದ ಇರ್ತಕ್ಕಂಥ ಯಾವುದೇ ಕೆಲಸಗಳು ಇವರಲ್ಲಿ ಯಶಸ್ಸನ್ನು ತಂದುಕೊಡ್ತಕ್ಕಂಥದ್ದಿರುತ್ತೆ. ತಾಂತ್ರಿಕವಾಗಿರ್ತಕ್ಕಂಥ ಕೆಲಸಗಳಲ್ಲೂ ಕೂಡ ವಿಶೇಷವಾಗಿರ್ತಕ್ಕಂಥ ಒಂದು ಲಾಭಸ್ಥಾನ ಇವರ ಜಾತಕಕ್ಕೆ ತೋರಿಸ್ತದೆ ವೃಷಭ ರಾಶಿಯವ್ರಿಗೆ. ಮೆಲಗಿ ಇವರು ಒಂದು ವಿಚಾರಗಳನ್ನು ತಿಳ್ಕೋಬೇಕು. ವೃಷಭ ರಾಶಿಯವರು ಯಾವುದೇ ಕಾರಣಕ್ಕೂ ನೋಡಿ, ಅವ್ರಿಗೇನು ಗೊತ್ತಾ, ಹಿಡಿದ್ರೆ ಅದು ಪಟ್ಟು, ಹಿಡಿದ್ರೆ ಅದೇ ಪಟ್ಟು. ಅದು ನಷ್ಟವಾದರೂ ತಗೊಂಡೋಗ್ಬೋದು ಅಥವಾ ಲಾಭವಾದರೂ ತಗೊಂಡೋಗ್ಬೋದು. ಅದನ್ನು ಪರಾಮರ್ಶೆ ಸರಿಯಾಗಿ ನೋಡ್ಕೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ವೃಷಭ ರಾಶಿಯವ್ರಿಗೆ ಯಾಕಪ್ಪ ನಾನು ಹೇಳ್ತಾ ಇದ್ದೇನೆ ಇವೆಲ್ಲ ಅಂದಾಗ ನೋಡಿ, ಬುಧನ ತತ್ವ ನೋಡಿದಾಗ, ಹಾಗೆ ಶುಕ್ರನ ತತ್ವ, ಶನಿಯ ತತ್ವ. ಶುಕ್ರ ಶುಕ್ ಅಂದರೆ ಬುಧ, ಶುಕ್ರ ಮತ್ತು ಶನಿಯ ತತ್ವ ಎರಡು ಕೂಡ. ಬುಧ ದ್ವಿಸ್ವಭಾವ, ಶನಿ ಸಹಿತವಾಗಿ ವಾಯು ಸ್ವಭಾವ, ಶುಕ್ರ ಸಹಿತವಾಗಿ ತಟಸ್ಥ ಹಾಗೆ ವಾಯು ಸ್ವಭಾವ. ಇವೆಲ್ಲ ವಿಚಾರಗಳನ್ನು ನಾವು ನೋಡ್ಕೊಂಬಂದಾಗ ಇವೆಲ್ಲದನ್ನು ನೋಡಿ, ಬೇಕಾದರೆ ನೀವು ರಾಶಿಯನ್ನು ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಕುಂಭರಾಶಿಯಲ್ಲಿ ಯಾವ್ಯಾವ ನಕ್ಷತ್ರಗಳು ಬರ್ತದ, ಇವ್ಯಾವ ನಕ್ಷತ್ರಗಳು ಬರುತ್ತಾ, ಕುಜ ನಕ್ಷತ್ರ ಬರುತ್ತಾ, ಅಫ್ಕೋರ್ಸ್ ರಾಹು ನಕ್ಷತ್ರ ಬರುತ್ತಾ, ಗುರುವಿನ ನಕ್ಷತ್ರ, ಇವೆಲ್ಲ ಕೂಡ ಆಡಳಿತ ಮಾಡ್ತಕ್ಕಂಥದ್ದೇ ವಾಯುತತ್ವ. ಮೇಜರಾಗಿ ವಾಯುತತ್ವ ಆಡಳಿತ ಮಾಡುತ್ತೆ. ವಾಯುತತ್ವ ಅರ್ಥಾತ್ ನೀವು ಕೇವಲ ತಿರುಗಾಟಗಳಿಂದ, ಅಂದರೆ ತಿರುಗಾಟಗಳಿಂದ, ಮಾರ್ಕೆಟಿಂಗಿಂದ ಫಸ್ಟ್ ಕ್ಲಾಸಾಗಿ ದುಡ್ಡು ಮಾಡ್ತೀರಿ. ಹಣ ವ್ಯವಸ್ಥೆ ಚೆನ್ನಾಗಿರ್ತಕ್ಕಂಥದ್ದು ಇರ್ತದೆ. ನೀವು ಪ್ರಚಾರ ಪ್ರಿಯರು ಕೂಡ ಆಗ್ತಕ್ಕಂಥದ್ದು ಇರ್ತದೆ. ನಿಮ್ಮ ಪ್ರಚಾರದ ಮೂಲಕ, ಒಂದು ವ್ಯವಸ್ಥೆಯ ಮೂಲಕ ಅತಿ ಹೆಚ್ಚು ಲಾಭವನ್ನು ಪಡಿತಕ್ಕಂಥದ್ದು ನಿಮ್ಮ ಜಾತಕಕ್ಕೆ ವೃಷಭ ರಾಶಿಯವರು ತೋರಿಸುತ್ತೆ. ಇವೆಲ್ಲ ಬಿಟ್ಟು ಬೇರೆ ಕೆಟಗರೀಸಲ್ಲಿ ನೋಡ್ಕೊಂಬನ್ನಿ, ಅಷ್ಟು ಉತ್ತಮತೆಯನ್ನು ಕಾಣೋದಿಲ್ಲ. ಒಂದು ಮಾಡ್ರೇಟ್ ಆಗಿರ್ತಕ್ಕಂಥದ್ದು ಇರ್ತದೆ. ಅತಿ ಹೆಚ್ಚಿನ ಅರ್ಥವ್ಯವಸ್ಥೆ ಸಿಗ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ಈ ಒಂದು ನಿಟ್ಟಿನಲ್ಲಿ ಮಾತ್ರ. ಅಫ್ಕೋರ್ಸ್ ನೀವು ವೃಷಭ ರಾಶಿಯವರು ಶುಕ್ರನ ಆಡಳಿತವನ್ನು, ಶುಕ್ರ ಆಡಳಿತ ಭೂ ವಾಯ್ ಅಂದರೆ ವೃಷಭ ರಾಶಿಯವರಿಗೆ ಭೂತತ್ವವಾಗಿರ್ತಕ್ಕಂಥದ್ದಾಗಿರೋದ್ರಿಂದ ಈ ಒಂದು ತಲ್ಲೀನತೆಯಲ್ಲಿದ್ದಾಗ, ಈ ಕ್ಷೇತ್ರ ಫಲಗಳಲ್ಲಿದ್ದಾಗ ಮ್ಯಾಕ್ಸಿಮಮ್ ವೃಷಭ ರಾಶಿಯವರು ಅವರ ಜೀವನವನ್ನು ಸರಿಯಾಗಿ ನಿರ್ಮಾಣವನ್ನು ಮಾಡ್ತಕ್ಕಂಥದ್ದಿರುತ್ತೆ. ಅವರ ಅರ್ಥವ್ಯವಸ್ಥೆನೂ ಕೂಡ ಸರಿ ಇರುತ್ತೆ. ನೋಡ್ಕೊಂಬನ್ನಿ, ಸಖತ್ತಾಗಿ ದುಡಿತಾರೆ, ಹಾಗೆ ಸಖತ್ತಾಗಿ ಡೌನ್ವರ್ಡ್ ಆಗ್ತಾರೆ. ತುಂಬ ಚೆನ್ನಾಗಿ ದುಡ್ಡು ಮಾಡಿರ್ತಾರೆ, ಹಾಗೆ ತುಂಬ ಚೆನ್ನಾಗಿ ಡೌನ್ವರ್ಡ್ ಆಗ್ತಕ್ಕಂಥ ಇರುತ್ತೆ. ಅನ್ನೆಸೆಸರಿಯಾಗಿ ಇನ್ವೆಸ್ಟ್ಮೆಂಟ್ ಮಾಡಿ ನೀವು ಸಾಲ ಸೂಲಕ್ಕೆ ಬರ್ತಕ್ಕಂಥಿರುತ್ತೆ. ಒಂದು ಆರು ಅಧಿಪತಿ ಆಗಿರ್ತಕ್ಕಂಥ ಶುಕ್ರ, ನೀವು ದುಡಿತೀರಾ, ನೀವು ಕಳೀತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಮ್ಯಾಕ್ಸಿಮಮ್ ನೀವು ಸರಿಯಾದಂಥ ಅನಾಲಿಸಿಸ್, ಸರಿಯಾದಂಥ ಜ್ಞಾನ, ನಾನು ಓಕೆ ಈ ಥರ ಮಾಡಿಕೊಂಡ್ರೆ ನಾನು ಮ್ಯಾಕ್ಸಿಮಮ್ ಸಕ್ಸಸ್ ರೇಟ್ ಸಿಗುತ್ತೆ ಅಂತ ನಿಮ್ಮಲ್ಲಿನ ಪರಿವರ್ತನೆ ನಿಮ್ಮ ಅರ್ಥವ್ಯವಸ್ಥೆಯನ್ನು ಸರಿ ಮಾಡುತ್ತೆ. ಇನ್ನು of course lawyer, doctor, etcetera etcetera ಮತ್ತೊಂದು ಅವೆಲ್ಲ ಆಯಾ ನಿಟ್ಟಿನಲ್ಲಿ ಆಯಾ ಒಂದು ಒಂದು ನೋಡ್ತೀವಿ, ಯಾವ ಜಾತಕದ ಹೇಗಿದೆ, ಯಾವ ಕರ್ಮಸ್ಥಾನದಲ್ಲಿ ಏನಿದೆ, ಮತ್ತು ಅರ್ಥಸ್ಥಾನಗಳಲ್ಲಿ ಏನಿದೆ, ನಿಮ್ಮ ಕೆಲಸ ಹೇಗಿರ್ತಕ್ಕಂಥದ್ದಿರುತ್ತೆ, ನಿಮ್ಮ ಡೆಸ್ಟಿನಿ ಹೇಗಿರ್ತಕ್ಕಂಥದ್ದಿರುತ್ತೆ, ಇವೆಲ್ಲ ವಿಚಾರಗಳನ್ನು ತಗೊಂಡಾಗ ಅಫ್ಕೋರ್ಸ್ ಅದು ಬೇರೆ ಬೇರೆ ಆಗ್ಬೋದು. ಬಟ್ ಈ ನಿಟ್ಟು ಮ್ಯಾಕ್ಸಿಮಮ್ ವೃಷಭ ರಾಶಿಯವರಿಗೆ ಬರ್ತದೆ. ಈ ತತ್ವದ ಆಧಾರದ ಮೇಲೆ ನಡೆದಿದ್ದೇ ಆದಲ್ಲಿ ವೃಷಭ ರಾಶಿಯವರಿಗೆ ಸೋಲು ಅಂತಕ್ಕಂಥದ್ದು ಬರೋದಿಲ್ಲ. ಇಲ್ಲಾಂದರೆ ತುಂಬ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಕೆಲವೊಂದು ಬಾರಿ ತುಂಬಾ ವ್ಯಥೆಯನ್ನು ಪಡ್ ಪಡ್ತ ಪಡ್ತಕ್ಕಂಥದ್ದು, ಹಣಕ್ಕೋಸ್ಕರ ಸಾಲಗಳಿಂದ ತಲೆಮರೆಚ್ಕೊಂಡು ಹೋಗ್ತಕ್ಕಂಥ ಸನ್ನಿವೇಶಗಳು, ನಾನಾ ರೀತಿಯಾದಂಥ ವ್ಯಾಧಿಗಳು ಬರ್ತಕ್ಕಂಥ ಸಾಧ್ಯತೆಗಳು ವೃಷಭ ರಾಶಿಯವರಿಗೆ ತೋರ್ತದೆ. ವೃಷಭ ರಾಶಿಯವರು ಕನ್ಸಿಸ್ಟೆನ್ಸಿ ಉಳಿಸ್ಕೋಬೇಕಾ? ಈ ಒಂದು ಸನ್ಮಾರ್ಗವನ್ನು ಆಯ್ಕೆ ಮಾಡಿಕೊಂಡಾಗ ಮ್ಯಾಕ್ಸಿಮಮ್ ನನ್ನ ಅನಾಲಿಸಿಸ್ ಪ್ರಕಾರ ಅವರ ಭವಿಷ್ಯ ನಿರ್ಮಾಣ ಸಮೃದ್ಧವಾಗಿರ್ತಕ್ಕಂಥಿರುತ್ತೆ, ಹ್ಯಾಪಿ ಲೈಫ್ ನೀಡ್ ಮಾಡ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.